ಬಿಎಸ್‌ಎಸ್‌ಕೆ ಸಕ್ಕರೆ ಕಾರ್ಖಾನೆ ಇದೆ, ಭಾಳ ಹಳೆಯದಂಥ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಮನೆ ಸಭಾಧ್ಯಕ್ಷರೇ, ನಾನು ಮೊದಲ MLA ಆಗಿದಾಗ ಕೂಡ ಇದ್ರ ಬಗ್ಗೆ ಬಹಳಷ್ಟು ಸರಿ ಮಾತಾಡಿದ್ದೀನಿ. ಮತ್ತು ಸಂಬಂಧಪಟ್ಟ ಸಚಿವರ ಹತ್ರ ಮತ್ತು CM ಹತ್ರನೂ ಕೂಡ ನಾವು ಮೀಟಿಂಗು ಕೂಡ ಆಗಿದೆ.
ಓಕೆ, ಮುಂದೆ ಹೋಗಿ ಕೊಟ್ಟಿದ್ದೀರಿ.
ಮನೆ ಸಭಾಧ್ಯಕ್ಷರೇ, ಆ ಒಂದು ಸಕ್ಕರೆ ಕಾರ್ಖಾನೆ ಇವತ್ತು DCC bank SBI ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡು ಇವತ್ತು ಅದು ಕಟ್ಟಲ ಕಾರಣ ಇವತ್ತು DC ಬ್ಯಾಂಕಿನವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಇವತ್ತ. ಮನೆ ಸಭಾಧ್ಯಕ್ಷರೇ, ಇವತ್ತು ಆ ಒಂದು ಸಕ್ಕರೆ ಕಾರ್ಖಾನೆ ಇವತ್ತು ನಮ್ಮ ಬೀದರ್ ಜಿಲ್ಲೆಯ ರೈತರ ಒಂದು ಬೆನ್ನೆಲುಬು. ಮನೆ ಅಧ್ಯಕ್ಷರೇ, ಇವತ್ತು ಆ ಒಂದು ಸಕ್ಕರೆ ಕಾರ್ಖಾನೆ ನಾವು ಪ್ರಾರಂಭ ಮಾಡ್ಬೇಕಂತ ಅನೇಕ ಸರಿ ಮೀಟಿಂಗ್ ಆಗ್ತು. ಮೀಟಿಂಗ್ನಲ್ಲಿ ನಿರ್ಣಯ ಮಾಡಿದ್ರು. ಇವತ್ತ ಎಲ್ಲ ರೋಟಿ ಬೇಸಿಸ್ ಮೇಲೆ ಲೀಸ್ ಕೊಡ್ಬೇಕಂತ ನಿರ್ಣಯ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಮೊನ್ನೆ ಏನು ಲಾಸ್ಟ್ ಟೈಮ್ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಆಗಿತ್ತು. ಆ ಲೀಸ್ ಕೊಡತಂತ ಏನು ಮೀಟಿಂಗ್ ಕರೆದಿದ್ರು ಅದನ್ನು ಮರೆತಿ ಇವತ್ತ ಏನು NCDCಲಿಂದ, ಕೇಂದ್ರ ಸರ್ಕಾರದಿಂದ NCDCಲಿಂದ ಹೋಗಿ ಅಲ್ಲಿಂದ ದುಡ್ಡು ತರಬೇಕಂತ ಪ್ರಸ್ತಾವನೆ ಕಳಿಸಿದ್ರು. NCDC ಕೇಂದ್ರ ಸರ್ಕಾರದಿಂದ ಪ್ರಸ್ತಾವನೆ ಬಂತು, 550 ಕೋಟಿ ರೂಪಾಯಿ ನಾವು ಕೊಡ್ಲಕ್ಕೆ ರೆಡಿ ಇದ್ದೆವು. ಆದರೆ ತಾವು ಸರ್ಕಾರದಿಂದ ಗ್ಯಾರಂಟಿ ಕೊಡಬೇಕಂತ. ಆದರೆ ಈವರೆಗೂ ಕೂಡ ಏನು ಕೇಂದ್ರ ಸರ್ಕಾರ ಪ್ರಸ್ತಾವನೆ ಬಂದಿದೆ, ಅದಕ್ಕಾಗಿ ಇವತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇವತ್ತು NCDCಗೆ ನಾವು ಸರ್ಕಾರದಿಂದ ಗ್ಯಾರಂಟಿ ಕೊಟ್ರಂತಂದ್ರೆ ಸುಮಾರು 550 ಕೋಟಿ ರೂಪಾಯಿ ನಮಗೆ ಬಂತಂತಂದ್ರೆ ಇವತ್ತ ರೈತರಿಗೆ ಇನ್ನೂ ಪೆಂಡಿಂಗ್ ದುಡ್ಡಿದೆ ಮತ್ತು ಕಾರ್ಮಿಕರಿಗೆ ದುಡ್ಡಿದೆ. ಅದೇ ದುಡ್ಡಿನಲ್ಲಿ ಮತ್ತು ಆ ಕಾರ್ಖಾನೆ ಕೂಡ ನಾವು ಪ್ರಾರಂಭ ಮಾಡಬೇಕು. ಅದು ಆಗಿಲ್ಲ ಅಂದ್ರೂ ಕೂಡ ಇವತ್ತೇನು ರನ್ ಫ್ಯಾಕ್ಟ್ರಿ ಯಾವ ಥರ ಬಾಗಲಕೋಟ್ನಲ್ಲಿದೆ ಮಾನ್ಯ ಅಧ್ಯಕ್ಷರೇ, ಆ ರನ್ ಫ್ಯಾಕ್ಟ್ರಿ ಯಾವ ಥರ ಎಲ್ಲ ರೋಟಿ ಬೇಸಿಸ್ ಮ್ಯಾಗೆ ಇವತ್ತು ಲೀಸ್ ಕೊಟ್ಟಿದೆ, ಅದೇ ಥರ ನಮ್ಮ BSS ಕಾರ್ಖಾನೆ ಕೂಡ ಕೊಟ್ಟರು ಒಳ್ಳೇದಾಗ್ತದ. ಯಾಕೋ ಇವತ್ತ ಏನು DCC ಬ್ಯಾಂಕಿನವರು ನಾವು KDPನಲ್ಲಿ ಕೂಡ ಮಾತಾಡಿದಾಗ, ನಮ್ಮ ಜಿಲ್ಲಾ KDPದಲ್ಲಿ ಮಾತಾಡಿದಾಗ DCC bank ಅಧಿಕಾರಿಗಳ ಅಧ್ಯಕ್ಷರು ಹೇಳ್ತಾರ, ಏನು ರನ್ ಫ್ಯಾಕ್ಟ್ರಿ ಇವತ್ತ ಸರ್ಕಾರ ಲೀಸ್ ಕೊಟ್ಟಿದೆ, ಅದು ತಪ್ಪು ಇದರಿಂದ ಕೊಟ್ಟಿದೆ, ನಾನು ಇದು ಕೊಡ್ಲಕ್ ಬರಲ್ಲ ಅಂತಾರೆ. ಗೊತ್ತಾ ಯಾವ ಥರ ಏನು ಹೇಳ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮನೆ ಅಧ್ಯಕ್ಷರೇ, ಸರ್ಕಾರನೇ ನಡೆಸ್ತಾ ಇದೆ, ಇವತ್ತು ಸರ್ಕಾರನೇ ರನ್ ಫ್ಯಾಕ್ಟ್ರಿ ಕೊಟ್ಟಿದೆ. ಇವತ್ತು ನಮ್ಮ BSSK factory ಯಾಕೆ ಲೀಸಿಗೆ ಕೊಡ್ತಾ ಇಲ್ಲ, ಇದು ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರ? ಇವತ್ತು ನಮ್ಮ ಸಕ್ಕರೆ ಸಚಿವರ ಹತ್ರ, ನಮ್ಮ ಉಸ್ತುವಾರಿ ಸಚಿವರ ಹತ್ರ ಬಹಳ ಸರ್ತಿ ಮಾತಾಡಿದೆವು. ಸಕ್ಕರೆ ಸಚಿವರು ಹೇಳಿದ್ರು, ಇವತ್ತು ಯಾರು ಏಜೆನ್ಸಿಗಳು ಇದು ಲೀಸ್ ತಗೊಳ್ಳಕ್ಕೆ ತಯಾರಿದ್ದಾರೆ ಅಂದಾಗ ನಾವು ಸುಮಾರು ಯಾರ್ಯಾರು ಫ್ಯಾಕ್ಟ್ರಿಗಳು ನಡೆಸ್ತಾ ಇದ್ದಾರೆ, ಇವತ್ತು ಲಕ್ಷ್ಮಣ ಸವದಿ ಅವರು ನಡೆಸ್ತಾ ಇದ್ದಾರ, ನಮ್ಮ ಉಮೇಶ್ ನಿಖಿಲ್ ಕತ್ತಿ ಅವ್ರು ನಡೆಸ್ತಾ ಇದ್ದಾರ, ಮತ್ತೆ ನಮ್ಮ ನಿರಾಣಿ ಅವ್ರು ನಡೆಸ್ತಾ ಇದ್ದಾರ. ಅವ್ರಿಗೆಲ್ಲರೂ ಕೂಡ ಸಂಪರ್ಕ ಮಾಡಿದೆವು. ಲಾಸ್ಟಿಗೆ ಒಬ್ಬರು ಸಿಕ್ಕರು, ನಮ್ಮ ಪ್ರಭುಲಿಂಗೇಶ್ವರ ಶುಗರ್ಸ್ದವರು. ಅವ್ರು ಹೇಳಿದ್ರು, ನಾವು ತಗೊಳಕ್ ರೆಡಿ ಇದ್ದೇವು, ಈ ಕಂಡೀಷನ್ ಮ್ಯಾಗ ಹಾಕಿ ಅಂತ. ಏನು ನಮಗೆ ರನ್ ಫ್ಯಾಕ್ಟ್ರಿ ಕಂಡೀಷನ್ ಮ್ಯಾಗ ಕೊಟ್ಟಿದಾರ, ಆ ಕಂಡೀಷನ್ ಮ್ಯಾಗ ಕೊಟ್ಟರು ನಾವು ತಗೊಳಕ್ ರೆಡಿ ಇದ್ದಾರಂತ. ಆ ಕಂಡೀಷನ್ ಅಂತ ಏನಂತಂದ್ರೆ 50 ಕೋಟಿ ಫ್ಯಾಕ್ಟ್ರಿದು DCC ಬ್ಯಾಂಕಿನವ್ರು ಪ್ರಸ್ತಾವನೆ ಕೊಟ್ಟಿದ್ರು, 50 ಕೋಟಿ ಮೊದಲ ಠೇವಣಿ ಕೊಡಬೇಕು, ಮತ್ತೆ ವರ್ಷಿಗೆ ವರ್ಷಿಗೆ 10 ಕೋಟಿ ಲೀಸ್ ಅಮೌಂಟ್ ಕೊಡ್ಬೇಕಂತ ಹೇಳಿದ್ರು. ಅದರಂತೆ ನಾವು ಆ ಫ್ಯಾಕ್ಟ್ರಿ ಓನರಿಗೆ ಮಾತಾಡಿ ಇವತ್ತ 50 ಕೋಟಿ ಇಲ್ಲ 40 ಕೋಟಿ ರೂಪಾಯಿ ನಾವು ಮುಂಗಡ ಠೇವಣಿ ಕೊಡ್ತೇವೆ, 40 ಕೋಟಿ ಮತ್ತು ವರ್ಷಿಗೆ 8 ಕೋಟಿ ಕೊಟ್ಟು ನಾವು ರನ್ ಮಾಡ್ತೇವೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಸಂತೋಷದಿಂದ ನಮ್ಮ ಉಸ್ತುವಾರಿ ಸಚಿವರು ಅಂದ್ರು, ಸ್ವೀಟ್ ತಿಂದು ಚಾಲು ಮಾಡೋಣ ಈ ಸೀಸನ್ ಅಲ್ಲಿ ಅಂತಂದ್ರು. ಆದ್ರೆ ಯಾಕೋ ಇವತ್ತ ಸರ್ಕಾರ ಅದ್ರ ಬಗ್ಗೆ ಕಿಂಚಿತ್ತೂ ಇದು ಮಾಡ್ತಾ ಇಲ್ಲ. ಇವತ್ತೆಲ್ಲಾನು ಕೂಡ ಮಾತಾಯಿತು, ಪಾಪ ಅವರೆಲ್ಲ ರೆಡಿ ಮಾಡ್ಕೊಂಡ್ರು. ಇವತ್ತ ಫ್ಯಾಕ್ಟ್ರಿ ಚಾಲು ಮಾಡ್ಲಿಕ್ಕೆ ಏನೇನು ಬೇಕಾಗಿತ್ತು, ಮತ್ತೆ ಅಲ್ಲಿ ಏನು ಕಾರ್ಮಿಕರು ಬೇಕಾಗಿತ್ತು ಎಲ್ಲರೂ ಸರಿ ಮಾತಾಡ್ರು. ಮತ್ತೆ ಕಾರ್ಮಿಕರದು ಸುಮಾರು ಸಂಬಳನೂ ಕೂಡ ಪೆಂಡಿಂಗ್ ಇದೆ, ಅವರಿಗೂ ಕೂಡ 5 ಕೋಟಿ ರೂಪಾಯಿ ಕೊಡ್ತಾ ಅಂತ ಅವ್ರು ಒಪ್ಕೊಂಡು ಎಲ್ಲನೂ ಕೂಡ ಆಗಿತ್ತು. ಆದ್ರೆ ಇವತ್ತು ಸರ್ಕಾರ ಮತ್ತೆ ಸಂಬಂಧಪಟ್ಟ ಸಚಿವರು ಯಾವುದು ಕೂಡ ಒಪ್ತಾ ಇಲ್ಲ.